ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಗೃಹ ಮಂತ್ರಿಗಳು, ಟ್ವೆಂಟಿ ಫೋರ್ ಬಹಿಷ್ಕೃತ ಹಿತಕಾರಿಣಿ launch by Baba Saheb Ambedkar nineteen twenty five R S S ಹುಟ್ಟುತ್ತೆ. ಅದರ ಉದ್ದೇಶ ಶ್ರೇಣೀಕೃತ ಬದುಕನ್ನು ಜೀವಂತವಾಗಿಡೋದು, ವರ್ಣಾಶ್ರಮ ಧರ್ಮವನ್ನು ಜೀವಂತವಾಗಿಡೋದು. ಏನು ವರ್ಣಾಶ್ರಮ ಧರ್ಮ? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ನಾವೆಲ್ಲಿದ್ದೀವಿ? ಆ ಗುಂಪಲ್ಲೇ ಇಲ್ಲ. ಪಂಚಮರನ್ನಾಗಿ ನಮ್ಮ ಆಚೆ ಇಟ್ಟಿದ್ದಾರೆ. ಪಂಚಮರಾಗಿ ಈ ನಾಲ್ಕು ವಿಭಾಗಗಳಿಂದ ನಮ್ಮನ್ನ ದೂರ ಇಟ್ಟಿದ್ದಾರೆ. ಇನ್ನೂ ನಮ್ಮಲ್ಲಿ ಸೇರಿಲ್ಲ, ಸೇರಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ವಿಮೋಚನೆಗಾಗಿ ತನ್ನ ಬದುಕನ್ನೇ ಮುಡುಪಾಗಿಟ್ರು. ಎಂತ ಕಷ್ಟ, ದುಡ್ಡಿಲ್ಲ, ಅವಮಾನ, ಯಾರ ಮೇಲೂ ದ್ವೇಷ ಮಾಡಲಿಲ್ಲ, ಹಿಂಸೆಯನ್ನು ಪ್ರಚೋದನೆ ಮಾಡಲಿಲ್ಲ, ಕಾನೂನನ್ನು ಕೈಗೆತ್ತಿಕೊಳ್ಳಿಲ್ಲ. ತನ್ನ ವಿದ್ಯಾರ್ಜನೆಯ ಮುಖಾಂತರ ಎಲ್ಲ ಸವಾಲುಗಳನ್ನ ತನ್ನ ಬುದ್ಧಿಶಕ್ತಿಯ ಮೂಲಕ ಎದುರಿಸಿ ಪ್ರಪಂಚದಲ್ಲೇ ಶ್ರೇಷ್ಠವಾದಂಥ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಈ ಮಾತನ್ನ ಬರಾಕ್ ಒಬಾಮಾ ಅಧ್ಯಕ್ಷ ಅಮೆರಿಕದವರು ಬಂದು ಪಾರ್ಲಿಮೆಂಟಿನ ಎರಡು ಸದನಗಳು ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತರಾಗಿ ಹುಟ್ಟಿದ್ರು. ಆಳವಾದ ಅಧ್ಯಯನ ಮತ್ತು ಪರಿಶ್ರಮದಿಂದ ಕಠಿಣವಾದಂತಹ ವಿದ್ಯಾರ್ಜನೆಯನ್ನು ಮಾಡಿ ಭಾರತ ದೇಶದ ನೂರ ನಲವತ್ತು ಕೋಟಿ ಜನರ ಹಕ್ಕನ್ನು ರಕ್ಷಣೆ ಮಾಡುವ ಶ್ರೇಷ್ಠ ಸಂವಿಧಾನ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಒಬಾಮ. ಅಮೆರಿಕದಿಂದ ಬಂದು ಅಂಬೇಡ್ಕರ್ ಅವರು ಶೂದ್ರರ ಅಲ್ಲದೇನೆ ಎಲ್ಲ ಪ್ರಜೆಗಳಿಗೆ ಅವರ ಹಕ್ಕನ್ನು ರಕ್ಷಣೆ ಮಾಡುವಂತಹ ಸಂವಿಧಾನ ಕೊಟ್ಟ ಮೇಲೆ ನಮ್ಮ ದೇಶದ ಆಡಳಿತ ಹೇಗೆ ನಡಿಬೇಕು? ಅದಕ್ಕೆ ಅಂಬೇಡ್ಕರ್ ಹೇಳಿದ್ದಾರೆ, ಖಡ್ಗದಿಂದ ಚರಿತ್ರೆಯನ್ನು ನಿರ್ಮಾಣ ಮಾಡೋಕ್ಕಾಗೋದಿಲ್ಲ, ಲೇಖನಿಯಿಂದ ಮಾತ್ರ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಅನ್ನೋದನ್ನು ಅವರು ಹೇಳಿದ್ದಾರೆ. ಬಂಧುಗಳೇ, ಇದು ಕೇವಲ ಭಾಷಣ ಆಗದೇನೆ ಇಪ್ಪತ್ತೊಂಬತ್ತು ವರ್ಷದಲ್ಲಿ ಗೌತಮ ಬುದ್ಧ ರಾಜ್ಯವನ್ನ ತೊರೆದು, ಮಡದಿ ಮಗನನ್ನು ತೊರೆದು ಆರು ವರ್ಷಗಳ ಕಾಲ ತಪಸ್ಸು ಮಾಡ್ತಾರೆ. ತಪಸ್ಸು ಮಾಡಿದಾಗ ಅವರಿಗೆ ಜ್ಞಾನೋದಯ ಆಗಲಿಲ್ಲ.
ಅದಕ್ಕೆ ಬದಲಾಗಿ ಅವರಿಗೆ ಮನಸ್ಸಿಗೆ ಶಾಂತಿ ಸಿಕ್ತು. ಆ ತಪಸ್ಸಿನಿಂದ ಅವರ ದೇಹ ಕುಸಿದು ದೇಹ ಕುಸಿದೋಯ್ತು, ಮೂಳೆ ಚರ್ಮ ಆಯಿತು. ಆಗ ಅವ್ರಿಗನ್ನಿಸ್ತು, ಉತ್ಕೃಷ್ಟ ಮಾರ್ಗ ಕಠಿಣ ಮಾರ್ಗವನ್ನು ಬಿಟ್ಟು ಮಧ್ಯ ಮಾರ್ಗದಲ್ಲಿ ನಡೆಯುತ್ತ ಸುನೀತಾ ಅನ್ನೋವರ ಕೈಯಲ್ಲಿ ಪಾಯಸದ ಹಾಲನ್ನು ಕುಡಿದು ಮತ್ತೆ ಅವರು ಧ್ಯಾನಾರ್ಜನೆ ಮಾಡ್ತಾರೆ. ಎಂಬತ್ತು ವರ್ಷಗಳ ಕಾಲ ದೇಶದ ಮೂಲೆ ಮೂಲೆಯಲ್ಲಿ ಪ್ರವಾಸ ಮಾಡಿ ಜನರಲ್ಲಿ ನೈಸರ್ಗಿಕವಾದಂಥ ಸತ್ಯಗಳನ್ನು ಹೇಳಿದ್ದಾರೆ. ಸಾರ್ವಜನಿಕ ಜೀವನದಿಂದ ಆಚೆ ಕೂತಿರ್ಬೇಕು. ನಾವು ಎಷ್ಟೇ ಬುದ್ಧಿವಂತರಿದ್ರು ಎರಡನೇ ದರ್ಜೆಯ ಪ್ರಜೆಗಳಾಗಿ ಬ್ರಾಹ್ಮಣ್ಯದ ಸೇವೆ ಮಾಡಲಿಕ್ಕೆ ಮೀಸಲಾಗಿದೆ ಅಂತಕ್ಕಂಥ ಭಾವನೆಗಳನ್ನ ಮೆಟ್ಟಿ ನಿಂತು we are second to none, ನಾವು ಯಾರಿಗೂ ಕಡಿಮೆ ಇಲ್ಲ, ಎರಡನೇ ದರ್ಜೆಯ ಪ್ರಜೆಗಳಲ್ಲ ಅನ್ನುವ ಸ್ವಾಭಿಮಾನವನ್ನ ತುಂಬತಕ್ಕಂಥದ್ದು ಅತ್ಯಂತ ಅವಶ್ಯಕ. ಭಾರತ ದೇಶದಲ್ಲಿ ಎರಡು ಸ್ವಾತಂತ್ರ್ಯಗಳನ್ನ ನಾವು ನೋಡ್ಬೋದು. ಒಂದು eighteen eighteen January first Bhima Koregaon ಯುದ್ಧ. It's a real freedom movement for Dalits in the history of the country. ಇನ್ನೊಂದು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ ಅಕ್ಟೋಬರ್ ಹದಿನಾಲ್ಕು ಬಾಬಾ ಸಾಹೇಬರು ತಮ್ಮ ಅನುಯಾಯಿಗಳು ಹತ್ತು ಲಕ್ಷ ಅನುಯಾಯಿಗಳ ಜೊತೆಗೆ ಬೌದ್ಧ ಧರ್ಮವನ್ನು ಸೇರಿದ್ದಾರೆ. ಅಂದ್ರೆ ಏನರ್ಥ? ನಾವು ಎಡಬಿಡಂಗಿಯಾಗಿದ್ದೇವೆ. ಈ ಕಡೆ ಮೂಢನಂಬಿಕೆನೂ ಮಾಡ್ತೇವೆ, ಬುದ್ಧನ ವೈಜ್ಞಾನಿಕಕ್ಕೂ ಅಟೆಂಡ್ ಆಗ್ತೀವಿ. Whether you should practice superstitious belief or you should go for enlightenment, ನೀವು ತೀರ್ಮಾನ ಮಾಡಬೇಕು. ನಮ್ಮ ಮುಕ್ತಿ ಎಲ್ಲಿದೆ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ನಾವು ಯಾವ ಮಾರ್ಗದಲ್ಲಿ ಹೋಗ್ಬೇಕು ಅಂತ ಹೇಳಿದ್ದಾರೆ. ಬೌದ್ಧ ಧರ್ಮಕ್ಕೆ ಹೋಗ್ತೀವಿ ಅಂದ್ರೆ ಮತಾಂತರ ಅಂತ ಅರ್ಥ ಅಲ್ಲ. It is a social change, it's a social change and a freedom movement. ಅದು ನಮಗಿರ್ತಕ್ಕಂಥದ್ದು. ಯಾರೋ ಮೂರ್ಖರು ಇವನು ಆ ಧರ್ಮಕ್ಕೆ ಹೋದ ಈ ಧರ್ಮಕ್ಕೆ ಹೋದ ಅಂದ್ರೆ ಧರ್ಮದ ಬಗ್ಗೆ ಏನೂ ಗೊತ್ತಿಲ್ಲ ಅವ್ರಿಗೆ, ಏನೂ ಗೊತ್ತಿಲ್ಲ. ನಮಗೆ ಹಕ್ಕನ್ನು ಕೊಟ್ಟಿದ್ದಾರೆ, ಚಾಯ್ಸ್ ಕೊಟ್ಟಿದ್ದಾರೆ. ಹಕ್ಕು ಮತ್ತು ಮೂಲಭೂತ ಹಕ್ಕುಗಳು ಯಾರಿಗೂ ಗೊತ್ತಿರಲಿಲ್ಲ. ನಾನು ನಮ್ಮ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿದೆ. ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ ನಮ್ಮ ದಲಿತ ಸಂಘಟನೆಗಳು ಮತ್ತು ಬಿ ಎಸ್ ಪಿ ನನ್ನ ಯುವಕರು, ವಿದ್ಯಾವಂತರು ಅಂಬೇಡ್ಕರ್ ವಿಚಾರಗಳನ್ನು ಬಿಟ್ಟರೆ ಯಾರೂ ಮಾತಾಡ್ತಾ ಇಲ್ಲ. I want to introduce preamble of the Constitution to be read out every day in every college, schools and other government institution ಅಂತ ಹೇಳಿದೆ.
ಸಿದ್ದರಾಮಯ್ಯ ಏನು ಮಾತಾಡಿಲ್ಲ. Tomorrow bring it to the cabinet ಅಂತ ಹೇಳಿದ್ರು. ರೈಟ್ ಮಾಡ್ರಿ ಇದನ್ನ. ಮೊದಲು ನನ್ನ ನನ್ನ ಚೀಫ್ ಮಿನಿಸ್ಟರ್ ಚೇಂಬರ್ಗೆ ಹಾಕೋ ಪ್ರಿಯಾಂಬಲ್, ಪ್ರಿಯಾಂಬಲ್ ಹಾಕು. ಎಲ್ಲರೂ ಮಾತಾಡ್ತಾರೆ. ಸ್ವಾಮೀಜಿಗಳ ಪ್ರಿಯಾಂಬಲ್, ಅಂಬೇಡ್ಕರ್ ಸಂವಿಧಾನ ಹೇಳ್ತಾ ಇದ್ದಾರೆ. ನಾವು ವಾರಸುದಾರರು. Preamble, constitution awareness, democracy, human chain, ಈ ತೀರ್ಮಾನಗಳನ್ನ ಅಂಬೇಡ್ಕರ್ ಮತ್ತು ಬುದ್ಧನ ವೈಚಾರಿಕ ವಿಚಾರಗಳನ್ನು ಬಲಪಡಿಸುವುದು ಸರ್ಕಾರದ ನಿರ್ಧಾರ, ಸಿದ್ದರಾಮಯ್ಯನವರ ನಿರ್ಧಾರ, ಎಚ್ ಸಿ ಮಹದೇವಪ್ಪನ ನಿರ್ಧಾರ, ಪರಮೇಶ್ವರ್ ಅವರು, ಜಾರಕಿಹೊಳಿ ಅವರ ನಿರ್ಧಾರ. ನೂರು ವರ್ಷ ಆಯ್ತು ಗಾಂಧೀಜಿಯವರು ಬೆಳಗಾಂನಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಎಲ್ಲ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಮಾಡಿದ್ವಿ. C W C what decision they took? ಜೈ ಬಾಪು, ಜೈ ಭೀಮ್, ಜೈ ಕಾನ್ಸ್ಟಿಟ್ಯೂಷನ್. ಎಂತ ಸ್ಲೋಗನ್ ಕೊಟ್ಟಿದ್ದಾರೆ ನಮಗೆ, ಎಂತ ಸ್ಲೋಗನ್ ಕೊಟ್ಟಿದ್ದಾರೆ ನಮ್ಮ ಹೋರಾಟವನ್ನು ಬಲಪಡಿಸೋದಕ್ಕೆ. ಇನ್ನು ಎಷ್ಟು ದಿನ ನಾವು ಎರಡನೇ ದರ್ಜೆಯ ಪ್ರಜೆಗಳಾಗಿ ಬದುಕಬೇಕು? ಅದಕ್ಕೆ ಬಂಧುಗಳೇ, ಯಾವ ಸಮುದಾಯಕ್ಕೆ ನಾಯಕತ್ವ ಇರೋದಿಲ್ಲೋ ಆ ಸಮುದಾಯ ಅನಾಥ ಆಗುತ್ತೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. Which has no leadership will become an orphan. Baba Saheb Ambedkar ಹೇಳಿದ್ದಾರೆ. ಪೋಪ್ ಜಾನ್ ಬೆನೆಡಿಕ್ಟು ವೆಸ್ಟ್ ಬೆಂಗಾಲ್ಗೆ ಬರ್ತಾರೆ, ಫ್ಲೈಟ್ ಇಂದ ಇಳಿತಾರೆ. ಇಳಿದು ಫ್ಲೈಟ್ ಇಂದ ಹಿಡಿದು ಭಾರತದ ಮಣ್ಣನ್ನು ಮುಟ್ತಾರೆ, ಸ್ಪರ್ಶ ಮಾಡಿ ಮುತ್ತು ಕೊಡ್ತಾರೆ. ಅವ್ರು ಹೇಳಿದ ಮಾತೇನು? India is a great country where Buddha was born. India is a great country where Buddha was born. ಇಂಡಿಯಾದಲ್ಲಿ ಇರೋರು ಯಾರು? ಎಂಬತ್ತೈದು ಪರ್ಸೆಂಟ್ ನಾವು ಶೂದ್ರರು, ದಲಿತರು, ಮಹಿಳೆಯರು. ಬುದ್ಧ ಮಹಿಳಾ ಬಿಕ್ಕುಗಳ ಸಂಘನ ಕಟ್ತಾರೆ, ಮಹಿಳಾ ಬಿಕ್ಕುಗಳ ಸಂಘನ ಸ್ಥಾಪನೆ ಮಾಡ್ತಾರೆ against gender discrimination and exploitation. ಬಂಧುಗಳೇ, ಇಂದು ತನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬೈ ಎಲೆಕ್ಷನ್ ಸ್ಪರ್ಧೆ ಮಾಡುವಂತ ಸನ್ನಿವೇಶ, ಆ ಸನ್ನಿವೇಶ ಅದಕ್ಕೆ ಪೂರಕವಾಗಿ ಇಂಥ ಒಂದು ಐತಿಹಾಸಿಕ ಸಮಾವೇಶವನ್ನು ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಸಂಘಟನೆ ಮಾಡಿದ್ವಿ.
ಅಲ್ಲಿ ದೇಶಾದ್ಯಂತ ಎಲ್ಲ ಚಿಂತಕರು, ಹಿರಿಯ ನಾಯಕರೆಲ್ಲ ಭಾಗವಹಿಸಿದರು. ಚುನಾವಣೆ ತುಂಬಾ ಬಿರುಸಿನಿಂದ ಇತ್ತು. ನಾವೇನು ಇವತ್ತು ನಮ್ಮ ಚಿಂತಕರು ಪ್ರೊಫೆಸರ್ ಕಂಚಲಯ್ಯ, ಅನುಪಮ, ಗುಡ್ಡಾಕೊಂಡು ಕುಮಾರ ಶಿವಸ್ವಾಮಿ, ಗುಡ್ಡಾಕೊಂಡು ಚಿನ್ನಸ್ವಾಮಿ ಅವರು, ಹೀಗೆ ಅನೇಕ ಜನ ಸಾಹಿತಿಗಳು, ಚಿಂತಕರು ಇಲ್ಲಿ ನಿಮಗೆ ಸಭೆಯಲ್ಲಿ ಹೇಳಿದರು. ಅದೇ ಕೆಲಸವನ್ನ ಸಿದ್ದರಾಮಯ್ಯನ ವಿರುದ್ಧವಾಗಿ ಗದಾ ಪ್ರಹಾರ ಮಾಡಿ ರಾಜಕೀಯವಾಗಿ ಅಳಿಯಲೇಬೇಕು ಅಂತೇಳಿ ನಿರ್ಧಾರ ಮಾಡಿದರು. ಅಂತ ಸಂದರ್ಭದಲ್ಲಿ ಸ್ವಾಭಿಮಾನಿಗಳಾದಂಥ ದಲಿತರು ಬದ್ಧತೆ ಮತ್ತು ತಾತ್ವಿಕ ನಿಲುವಿನ ಮುಖಾಂತರ ಪ್ರಜಾಪ್ರಭುತ್ವವನ್ನು ಬಲಗೊಳಿಸುವ ದೃಢ ಸಂಕಲ್ಪವನ್ನು ಹೊಂದಿರತಕ್ಕಂಥ ದಲಿತ ಸಮುದಾಯಗಳು ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಒಳಪಡದೇನೆ, ಯಾರ ಪ್ರಭಾವಕ್ಕೂ ಒಳಪಡದೇನೆ ಸಿದ್ದರಾಮಯ್ಯನವರನ್ನು ಗೆಲ್ಲಲಿಕ್ಕೆ ಟೊಂಕ ಕಟ್ಟಿ ನಿಂತು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದೀರಿ. ಗೆದ್ದ ನಂತರ ಸಿದ್ದರಾಮಯ್ಯನವರು ನಮ್ಮನ್ನೆಲ್ಲ ಕುರಿತು ಮಾತಾಡಿದ್ರು. ಸಂಕಷ್ಟದ ಕಾಲದಲ್ಲಿ ಪಟ್ಟಭದ್ರರು ನನ್ನನ್ನು ಸೋಲಿಸಲೇಬೇಕು ಅಂದಾಗ ಇಡೀ ದಲಿತ ಸಮುದಾಯ, ಯುವಕರು ಒಗ್ಗಟ್ಟಾಗಿ ನಿಂತು ರಾಜಕೀಯವಾಗಿ ನನ್ನನ್ನು ಕೈ ಹಿಡಿದು ಮೇಲೆತ್ತಿ ರಾಜಕೀಯ ಪುನರುಜ್ಜೀವನವನ್ನು ಕೊಟ್ಟಿದ್ದೀರಿ ಅಂತೇಳಿ ಕೃತಜ್ಞತಾಪೂರ್ವಕವಾದಂಥ ಅಭಿನಂದನೆಗಳು ನಮಗೆಲ್ಲ ಹೇಳಿದರು. ಎಂಥ ಶ್ರೇಷ್ಠವಾದಂಥ ಮಾತುಗಳನ್ನ ಪ್ರಜಾಪ್ರಭುತ್ವದ ಸಂರಕ್ಷಣೆ ಮಾಡಲಿಕ್ಕೆ ಯಾವ ಮುಲಾಜಿಗೂ ಒಳಗಾಗ್ದೇನೆ, ಯಾವ ಪ್ರಲೋ ಪ್ರಭಾವಕ್ಕೂ ನೀವು ತಲೆ ಕೊಡದೇನೆ ಆ ಚುನಾವಣೆಯನ್ನು ನಡೆಸಿದ ಮೇಲೆ ರಾಜ್ಯದ ರಾಜಕೀಯ ಇತಿಹಾಸ ಬೇರೆ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಅಭಿವೃದ್ಧಿಯ ಕಡೆಗೆ ಹೋಗ್ತಾ ಇದ್ದೇವೆ. ಬಂಧುಗಳೇ, ದಲಿತರ ಬದುಕಿನಲ್ಲಿ ಭಾರತ ದೇಶದಲ್ಲಿ ಎರಡು ಮೂರು ಪ್ರಮುಖವಾದ ಘಟ್ಟಗಳು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಣೆಯಲ್ಲಿ ದಲಿತರ ಸಭೆಯನ್ನು ಕರೆದರು, ಶೋಷಿತರ ಸಭೆಯನ್ನು ಕರೆದರು, ಬಹಿಷ್ಕೃತ ಹಿತಕಾರಿಣಿ ಸಭೆ ಅಂತ ಹೇಳಿ ಒಂದು ಸಂಘಟನೆಯನ್ನು ಕಟ್ಟಿದ್ರು. ನೂರು ವರ್ಷಗಳ ಹಿಂದೆ ನೈನ್ಟೀನ್ ಟ್ವೆಂಟಿ ಫೋರ್ ಬಹಿಷ್ಕೃತ ಹಿತಕಾರಿಣಿ ಸಭಾ.